ಆತ್ಮೀಯ ವೀಕ್ಷಕ ಬಂಧುಗಳೇ, PATIL NEWZ ALERT ಸುದ್ದಿವಾಹಿನಿಗೆ ತಮ್ಮನ್ನು ಆತ್ಮೀಯವಾಗಿ ಸ್ವಾಗತ, ಸುಸ್ವಾಗತ, ನಮಸ್ಕಾರ. ಮಸ್ಕಿ ತಾಲೂಕಿನ ಇರಕಲ್ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರಸ್ತುತ ಐದನೇ ತರಗತಿ ಶಾಲೆ ಇದ್ದು, ಅದನ್ನು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಏಳನೇ ತರಗತಿಯವರೆಗೆ ಉನ್ನತೀಕರಿಸಬೇಕೆಂದು ಆಗ್ರಹಿಸಿ ಮಸ್ಕಿ ತಾಲೂಕಾ ದಲಿತ ವಿದ್ಯಾರ್ಥಿ ಪರಿಷತ್ತಿನಿಂದ ಮಾನ್ವಿ ಬಿ ಒ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಮನವಿ ಸಲ್ಲಿಸಿ ನಂತರ ಮಾತನಾಡಿದ ಮಸ್ಕಿ ತಾಲೂಕಾ ದಲಿತ ಪರಿಷತ್ ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾದ ಮೋನೇಶ್ ತುಗುದಿನವರು, ಇರಕಲ್ ಗ್ರಾಮದಲ್ಲಿ ವಿದ್ಯಾರ್ಥಿಗಳು ಐದನೇ ತರಗತಿ ಮುಗಿದ ನಂತರ ನಾಲ್ಕರಿಂದ ಆರು ಕಿಲೋಮೀಟರ್ ದೂರದ ಆಲಾಪುರ, ತೋರಣದಿನ್ನಿ, ಪಾಮನಕಲ್ಲೂರು, ಮಸ್ಕಿಗೆ ಹೋಗಬೇಕು. ಇದರಿಂದ ವಿದ್ಯಾರ್ಥಿಗಳಿಗೆ ತುಂಬ ತೊಂದರೆಯಾಗುತ್ತದೆ ಹಾಗೂ ಇದರಿಂದ ಎಷ್ಟೋ ಪಾಲಕರು, ಪೋಷಕರು ತಮ್ಮ ಮಕ್ಕಳನ್ನು ದೂರದ ಪ್ರದೇಶಗಳಿಗೆ ಶಾಲೆಗೆ ಕಳಿಸಲು ಹಿಂದೇಟು ಹಾಕಿ ಮಕ್ಕಳನ್ನು ಅರ್ಧಕ್ಕೆ ಶಿಕ್ಷಣ ಕುಂಠಿತಗೊಳಿಸ್ತಕ್ಕಂಥ ಎಷ್ಟೋ ಉದಾಹರಣೆಗಳುಂಟು. ಅದಕ್ಕಾಗಿ ವಿದ್ಯಾರ್ಥಿಗಳ ಭವಿಷ್ಯದ ಶಿಕ್ಷಣ ಹಿತದೃಷ್ಟಿಯಿಂದ ಈಗಿರುವ ಐದನೇ ತರಗತಿಯನ್ನು ಏಳನೇ ತರಗತಿ ಉನ್ನತೀಕರಿಸಿ ಮಕ್ಕಳ ಶಿಕ್ಷಣಕ್ಕೆ ಅಡಿಪಾಯ ಹಾಕಬೇಕಂತಂದು ಮಸ್ಕಿ ತಾಲೂಕಾ ದಲಿತ ಪರಿಷತ್ ಅಧ್ಯಕ್ಷರಾದ ಮೋನೇಶ್ ತುಗದಿನಿ ಅವರು ಮಾನ್ವಿ ಬಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಹುಸೇನಪ್ಪ ಇರ್ಕಲ್, ಮಹೇಂದ್ರ ತುಗ್ಗಲ್ದಿನಿ, ನಿಂಗರಾಜ್ ಬ್ಯಾಗವಾಟ್, ಮೌನೇಶ್ ನಕ್ಕೊಂದಿ, ಚಾಗ್ಬಾಯಿ ರಾಜು ಇತರರು ಇದ್ದರು.
ಹೆಸರು ಮೌನೇಶ್ ಅಂತೇಳಿ, ದಲಿತ ವಿದ್ಯಾರ್ಥಿ ಪರಿಷತ್ ಮಸ್ಕಿ ತಾಲೂಕಿನ ಅಧ್ಯಕ್ಷರು. ವಿಷಯ ಏನಂತಂದ್ರೆ, ಇವತ್ತು ಶಿಕ್ಷಣ ಇಲಾಖೆಗೆ ನಾವು ಬಂದಿದ್ದೀವಿ. ಮಸ್ಕಿ ತಾಲೂಕಿನ ಇರಕಲ್ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಏಳನೇ ತರಗತಿ ಉನ್ನತೀಕರಿಸುವ ಕುರಿತು. ಯಾಕಂತಂದ್ರೆ ಇರಕಲ್ ಗ್ರಾಮದಲ್ಲಿ ಹತ್ತು ವರ್ಷಗಳಿಂದ ವಿದ್ಯಾರ್ಥಿಗಳು ಸರ್ಕಾರಿ ಹಿರಿಯ ಪ್ರಾಥಮಿಕ ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅಲ್ಲಿ ಈಗ ಐದನೇ ಕ್ಲಾಸ್ ಓದ್ತಾ ಇದ್ದಾರೆ. ಅವ್ರಿಗೆ ಸ್ಟ್ರೆಂತ್ ಏನಂತಂದ್ರೆ ಒಂದು ಅರವತ್ತುವರೆಗೂ ಸ್ಟ್ರೆಂತ್ ಇದೆ. ಅವರು ವಿದ್ಯಾಭ್ಯಾಸಕ್ಕಾಗಿ ಆರು ಏಳು ವಿದ್ಯಾಭ್ಯಾಸಕ್ಕಾಗಿ ಹನ್ನೆರಡು ಕಿಲೋಮೀಟರ್ ಅಥವಾ ಹತ್ತು ಕಿಲೋಮೀಟರ್ ಮಸ್ಕಿ ಅಥವಾ ಕವಿತಾಳ, ತೋರಣದಿನ್ನಿ ಹೋಗ್ಬೇಕಾಗ್ತದೆ. ಅಲ್ಲಿ ಇರತಕ್ಕಂಥ ಕಾಲೇಜು ಕಾಲೇಜು ಮುಖಾಂತರ ವಿದ್ಯಾರ್ಥಿಗಳು ನಡ್ಕೊಂತ ಹೋಗ್ತಾ ಇದ್ದಾರೆ. ಆ ಊರಿಗೆ ಒಂದು ಬಸ್ಸು.